ಉತ್ತಮ ಟಿವಿಗೆ ಸ್ವಾಗತ. ಇವತ್ತು ಬಾಳೆಹಣ್ಣಿನ ದೋಸೆ ಮಾಡೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ 3 ಬಾಳೆಹಣ್ಣು ತೆಗೆದುಕೊಂಡಿದ್ದೇನೆ. ಸಿಪ್ಪೆ ಸುಲಿದಿಟ್ಟಿದೆ ನೋಡಿ. 3 ಬಾಳೆಹಣ್ಣು ಕಟ್ ಮಾಡ್ಕೊಳ್ಬೇಕು ಸಣ್ಣ ಸಣ್ಣದಾಗಿ. ಒಂದು ಮಿಕ್ಸಿ ಜಾರಲ್ಲಿ 1 ಕಪ್ ಅಕ್ಕಿ, ಅರ್ಧ ಕಾಯಿ ಕಪ್ಪು ಕಾಯಿ ತುರಿ, ಅರ್ಧ ಕಪ್ ಕಾಯಿ ತುರಿಯನ್ನು ಹಾಕ್ಕೊಂಡಿದ್ದೇನೆ. ನೆನೆಸಿದ ಅಕ್ಕಿಯನ್ನು ಹಾಕ್ಕೊಂಡಿದ್ದೇನೆ 1 ಕಪ್ಪು. ನೋಡಿ, ಮಿಕ್ಸ್ ಆಗಿದೆ. ಮಿಕ್ಸಿಯಲ್ಲಿ ರುಬ್ಕೊಂಡಿದ್ದೇನೆ. ಅದಕ್ಕೆ ಬಾಳೆಹಣ್ಣು 3 ಬಾಳೆಹಣ್ಣು ಕಟ್ ಮಾಡ್ಕೊಂಡಿರೋದು. ಸ್ವಲ್ಪ ಪೆಂಟೆ ಬೆಲ್ಲ ಹಾಕ್ಕೊಂಡಿದ್ದೇನೆ ನಾನು. ಯಾವ ಬೆಲ್ಲ ಬೇಕಾದ್ರೂ ಹಾಕ್ಕೊಳ್ಬೋದು. ಪೆಂಟೆ ಬೆಲ್ಲ ಹಾಕ್ಕೊಂಡಿದ್ದೇನೆ. ಸ್ವಲ್ಪ ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು. ಮಿಕ್ಸಿಯಲ್ಲಿ ಮಿಕ್ಸ್ ಆಗಿದೆ ನೋಡಿ. ಈಗ ಹಿಟ್ಟು ಈ ಥರ ಆಗಿದೆ. ಬಾಳೆಹಣ್ಣು, ಬೆಲ್ಲ, ಅಕ್ಕಿ ಹಾಕಿ ರುಬ್ಕೊಂಡಿರೋದು. ಹಂಚು ಕಾದಿದೆ, ದೋಸೆ ರೆಡಿ. ನೋಡಿ, ದೋಸೆ ಈ ಥರ ಸ್ವೀಟ್ ದೋಸೆ ಆದ್ದರಿಂದ ಸ್ವಲ್ಪ ಅಂಟ್ಕೊಬಿಡುತ್ತೆ. ಸ್ವಲ್ಪ ಆಯಿಲ್ ಹಾಕಿದ್ದೇನೆ ಸುತ್ತಲೂ. ಮತ್ತೊಂದು ಮಗ್ಗಲ್ಲಿ ಬೇಯಿಸ್ತಾ ಇದ್ದೇನೆ. ಸೆಟ್ ದೋಸೆಯ ಸ್ಟೈಲಲ್ಲಿ ಇದೆ ಇದು ದೋಸೆ. ಅಷ್ಟು ದಪ್ಪ ಇದೆ, ಅದರಿಂದ ಸ್ವಲ್ಪ ಬೇಯಲಿಕ್ಕೆ ಟೈಮ್ ಬೇಕಾಗುತ್ತೆ. ನೋಡಿ, ದೋಸೆ ಬಂದಿದೆ. ಕಪ್ಪಾಗಿ ಅಂತ ಇದು ಮಾಡ್ಕೊಳ್ಳಿ, ಯಾಕಂದರೆ ಸ್ವೀಟ್ ಇರೋದ್ರಿಂದ ಸ್ವಲ್ಪ ಕಪ್ಪಾಗುತ್ತೆ ದೋಸೆ. ಬಾಳೆಹಣ್ಣಿನ ದೋಸೆ ಸವಿಯಲು ರೆಡಿ.
ಇನ್ನೊಂದು ಬಾಳೆಹಣ್ಣಿನ ಪಕೋಡ. 2 ಬಾಳೆಹಣ್ಣನ್ನು ತೆಗೆದುಕೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕಿದ್ದೇನೆ. ಅದೇ ಪೆಂಟೆ ಬೆಲ್ಲ ಕಟ್ ಮಾಡಿ ಹಾಕೊಂಡಿರೋದು, ಸ್ವಲ್ಪ ಹುಡಿ ಮಾಡಿ ಹಾಕೊಂಡಿರೋದು. ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು. ಇದನ್ನು ಬೆಲ್ಲದಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ ನೋಡಿ, ಬೆಲ್ಲ ಮತ್ತು ಬಾಳೆಹಣ್ಣು ಕೈಯಲ್ಲೇ ಮಿಕ್ಸ್ ಮಾಡ್ಕೊಂಡಿದ್ದೇನೆ, ಮತ್ತು ಮಿಕ್ಸಿ ಜಾರ್ಗೆಲ್ಲ ಹಾಕೋದು ಬೇಡ ಅಂತ. ನೋಡಿ, ಈ ಥರ ಮಿಕ್ಸ್ ಆಗಿದೆ ಬೆಲ್ಲ ಮತ್ತು ಬಾಳೆಹಣ್ಣು. ನಾನು ಇದರಲ್ಲಿ ಕರ್ಬಾಳೆಹಣ್ಣು ಅಂತಾರೆ ನಮ್ಮ ಕಡೆಗೆ, ಅದು ತಗೊಂಡಿದ್ದೇನೆ. ದೋಸೆಗೆ ಮತ್ತು ಇದಕ್ಕೆ ಎರಡಕ್ಕೂ ಕರ್ಬಾಳೆಹಣ್ಣು ತೆಗೆದುಕೊಂಡಿದ್ದೇನೆ. ಇದಕ್ಕೆ 3 ಚಮಚ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೇನೆ ನೋಡಿ. 3 ಚಮಚ ಅಕ್ಕಿ ಹಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೇನೆ ಬಾಳೆಹಣ್ಣಿಗೆ. ಬಾಳೆಹಣ್ಣು ಬೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೆನಲ್ಲ, ಅದು ಕೈಯಲ್ಲೇ ಮಾಡ್ಕೊಳ್ಬೋದು, ಮಿಕ್ಸಿ ಜಾರೆಲ್ಲ ಬೇಡ ಆಗ್ತದೆ. ಕಾದಿರುವ ಎಣ್ಣೆಗೆ ಒಂದೇ ಈ ಥರ ಸೈಜೆಲ್ಲ ಹಾಕ್ತಾಯಿದ್ದೇನೆ. ಸ್ವಲ್ಪ ಎಣ್ಣೆ ತಗೊಂಡಿದ್ದೇನೆ. ಸ್ವಲ್ಪ ಕೆಂಪು ಬಣ್ಣ ಬರುತ್ತೆ ಹಂಗೆ ನೋಡೋಕೆ, ಭಾಳ ಕೆಂಪು ಬಣ್ಣ ಹೋಗಬಾರ್ದು, ಯಾಕಂದರೆ ಸ್ವೀಟ್ ಆಗಿರೋದ್ರಿಂದ ಕಪ್ಪಾಗ್ಬಿಡುತ್ತೆ ಬೇಗ ಅದು. ಈ ಥರ ಬಣ್ಣದಲ್ಲಿ ಬರುತ್ತೆ, ಗೋಲ್ಡನ್ ಕಲರಲ್ಲಿ. ಬಾಳೆಹಣ್ಣಿನ ಪಕೋಡ ಸವಿಯಲು ರೆಡಿ.